ನಡೆದ ನನ್ನ ಭಾಗ್ಯದ ದೇವರು ಗುರು ಪುಟ್ಟರಾಜರು. ಇವರೇ ನಮ್ಮ ಹೃದಯ ಗದ್ದುಗೇರಿ ಪೂಜೆಗೊಂಡವರು. ಕಂಡೆ ಕಂಡೆ ನಾ ದೇವರ ದೇವನ ಕಂಡೆ. ಕಾಣದ ಕೈಲಾಸ ನಾನು ಕಂಡಿಲ್ಲ, ಕಾಣದ ದೇವನಿಗೆ ನಾ ಕೈ ಮುಗದಿಲ್ಲ. ಕಾಣದ ಕೈಲಾಸ ನಾನು ಕಂಡಿಲ್ಲ, ಕಾಣದ ದೇವನಿಗೆ ನಾ ಕೈ ಮುಗದಿಲ್ಲ. ಕಣ್ಣೆದುರಿಗೆ ಕಾಣುವ ಕಾರುಣ್ಯ ತುಂಬಿರುವ ಕಾಯಕದ ಶಿವ ಸೇವೆ ಮಾಡಿದ ನಮ್ಮ ಭಾಗ್ಯದ ದೇವರು ಗುರುಪುಟ್ಟರಾಜರು. ಇವರೇ ನಮ್ಮ ಹೃದಯ ಗದ್ದುಗೇರಿ ಪೂಜೆಗೊಂಡವರು. ಕಂಡೆ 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 ಕಂಡೆ. ಗಾನಯೋಗಿ ಪಂಚಾಕ್ಷರರಿಂದ ವಿದ್ಯೆ ಪಡೆದವರು. ಆ ಗಾನಯೋಗಿ ಪಂಚಾಕ್ಷರರಿಂದ ವಿದ್ಯೆ ಪಡೆದವರು. ಹಾನಗಲ್ಲ ಶಿವಯೋಗಿಯ ವರಕೃಪೆ ಸಂಪಾದಿಸಿದವರು. ಉಭಯ ಗುರುಗಳಿಚ್ಛೆಯಂತೆ ತನ್ನಂತೆ ನಡೆದವರು.
ನಮ್ಮ ಬಾಳಿನ ದೇವರು ಗುರು ಪುಟ್ಟರಾಜರು. ಇವರೇ ನಮ್ಮ ಹೃದಯ ಗದ್ದುಗೇರಿ ಪೂಜೆಗೊಂಡವರು. ಕಂಡೆ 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 ನಾ ಕಂಡೆ ದೇವನ ಕಂಡೆ, ದೇವನಿಗೂ ದೇವ ಮಹದೇವನ ಕಂಡೆ, ದೇವನಿಗೂ ದೇವ ದೇವನಿಗೂ ದೇವ ದೇವನಿಗೂ ದೇವ ಮಹದೇವನ ಕಂಡೆ.
ಈಗ ತುಲಾಭಾರ ಕಾರ್ಯಕ್ರಮ. ಈಗಾಗಲೇ ಅರುಣಸಿ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ಇವತ್ತೇನು ವೀರೇಶ್ವರ ಪುಣ್ಯಾಶ್ರಮಕ್ಕೆ ಲಕ್ಷೋಪಲಕ್ಷ ಏನಿವತ್ತು ಜನ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಾ ಇದ್ದಾರೆ, ಆ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದಕ್ಕಾಗಿ 6 ಕ್ವಿಂಟಲ್ ಬುಂದೆಯನ್ನು ಮಾಡಿ ಉಳಿದ ಹಣದಲ್ಲಿ ಇವತ್ತು ಪೂಜೆ ಕಲ್ಲಯ್ಯನವರ ತುಲಾಭಾರವನ್ನು ಮಾಡಿ ಆ ಕಾಣಿಕೆಯನ್ನು ಕೂಡ ಪೂಜೆ ಕಲ್ಲಯ್ಯನವರ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ನಮ್ಮ ಅರುಣ್ಸಿ ಗ್ರಾಮದ ಎಲ್ಲ ಸದ್ಭಕ್ತರಿಗೆ ನಿಮ್ಮ ಜೋರಾದ ಒಂದು ಚಪ್ಪಾಳೆ ಇರಲಿ. ಪೂಜ್ಯ ಕಲ್ಲಯ್ಯನವರು ಅವರ ತುಲಾಭಾರದ ಆ ಭಕ್ತಿ ಸೇವೆಯನ್ನು ಸ್ವೀಕರಿಸಬೇಕು ಅಂತೇಳಿ ಪೂಜ್ಯ ಕಲ್ಲಯ್ಯನವರ ಪಾದದಲ್ಲಿ ಅತ್ಯಂತ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಆ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂಥ ಪೂಜ್ಯರು ಕೂಡ ಭಾಗವಹಿಸಿ ನಮ್ಮ ಅರಹುಣಸಿ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ, ರೋಣ ತಾಲೂಕು ಅರುಣಸಿ ಗ್ರಾಮದ ಎಲ್ಲ ಸದ್ಭಕ್ತರು, ನಮ್ಮ ಯುವಕರು, ಅಲ್ಲಿರುವಂಥ ಎಲ್ಲ ಹಿರೇಮಠದ ಪೂಜನೀಯ ನನ್ನಯ್ಯಜ್ಜನವರ ಆದಿಯಾಗಿ ಈಗ ಕೊಡಮಾಡುವಂಥ ತುಲಾಭಾರ ನಿಮ್ಮ ಜೋರಾದ ಒಂದು ಚಪ್ಪಾಳೆ ಇರಲಿ. ಹರ
ನಿಮ್ಮಯ ಗಾನ ನಿಮ್ಮಯ ಗಾನ ನಿಮ್ಮಯ ಗಾನ ಅಮೃತ ಪಾನ ನಿಮ್ಮಯ ಗಾನ ಅಮೃತ ಪಾನ ನಿಮ್ಮಯ ಗಾನ ಅಮೃತ ಪಾನ ಕಂಠ ವೈಖರಿ ಸುಮಧುರುನಾದ ಕಂಠ ವೈಖರಿ ಸುಮಧುರುನಾದ ಸುಮಧುರುನಾದ ನಿಮ್ಮಯ ಗಾನ ಅಮೃತಪಾನ ನಿಮ್ಮಯ ಗಾನ ನಿಮ್ಮಯ ಗಾನ. ನಂದನವನದಲ್ಲಿ ಕೋಗಿಲೆಯಿಂಚರ, ನಂದನವನದಲ್ಲಿ ಕೋಗಿಲೆಯಿಂಚರ, ನಂದನವನದಲ್ಲಿ ಕೋಗಿಲೆಯಿಂಚರ. ಸಾ ಸಾ ಸದ ಪದ the the ಘ the ಭ ಗ ಪದ ಭ ಗ ಪದ ಸ ಪದ ಸ. ನಂದನವನದಲ್ಲಿ ಕೋಗಿಲೆಯಿಂಚರ, ನದಿ ತುಂಬಿ ಹರಿಯುವ ಗಂಗೆಯ ಧಾರಿ, ನದಿ ತುಂಬಿ ಹರಿಯುವ ಗಂಗೆಯ ಧಾರಿ, ಗಂಗೆಯ ಧಾರಿ, ನಿಮ್ಮಯ ಗಾನ ಅಮೃತ, ನಿಮ್ಮಯ ಗಾನ, ನಿಮ್ಮಯ ಗಾನ.
ಗದುಗಿನ ಶ್ರೀ ಕುಮಾರೇಶ್ವರ ಕೃಪಾಪೋಷಿತ ಪಂಡಿತ ಪಂಚಾಕ್ಷರಿ ಗವಾಯಿಗಳವರ ಸಂಗೀತ ಪಾಠಶಾಲೆ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬರಬೇಕು.
ಜಂಕರ ತಂಬೂರಿ ಬಿಂಬಿಸು ಬಾಮನ, ಝೇಂಕರ ತಂಬೂರಿ ಝೇಂಕರ ಬಿಂಬಿಸು ಬಾಮನ ಗುಂಗುರನಾದ ಅಂತರಂಗದಲ್ಲಿ, ಗುಂಗುರುನಾದ ಅಂತರಂಗದಲ್ಲಿ, ಅಂತರಂಗದಲ್ಲಿ ಸರಿಗಮಪ ಎಂಬ ಪಂಚಾಕ್ಷರಿಯು, ಸರಿಗಮಪ ಸರಿಗಮಪ ಎಂಬ ಪಂಚಾಕ್ಷರಿಯು, ಸರಿಗಮಪ ಎಂಬ ಪಂಚಾಕ್ಷರಿಯು, ಪಂಚಾಕ್ಷರಿಯು ನಿಮ್ಮಯ ಗಾನ ಅಮೃತಪಾನ, ಕಂಠ ಭೈಕರಿ ಸುಮಧುರು ನಾದ, ಕಂಠ ಭೈಕರಿ ಸುಮಧುರು ನಾದ, ಸುಮಧುರು ನಾದ, ನಿಮ್ಮಯ ಗಾನ, ನಿಮ್ಮಯ ಗಾನ, ನಿಮ್ಮಯ ಗಾನ.
ಈಗ ಶ್ರೀ ಗದುಗಿನ ಶ್ರೀ ಕುಮಾರೇಶ್ವರ ಕೃಪಾ ಪೋಷಿತ ಪಂಡಿತ ಪಂಚಾಕ್ಷರಿ ಗವಾಯಿಗಳವರ ಸಂಗೀತ ಪಾಠಶಾಲೆ ವಿದ್ಯಾರ್ಥಿಗಳು ದಯವಿಟ್ಟು ವೇದಿಕೆಗೆ ಬರಬೇಕು. ಈಗ ತುಲಾಭಾರದ ಸೇವೆಯನ್ನು ಸಲ್ಲಿಸಿರುವಂತಹ ಅರುಣಸಿ ಗ್ರಾಮದ ಸದ್ಭಕ್ತರು ಪೂಜನೀಯ ಶ್ರೀ ವೇದಮೂರ್ತಿ ನನ್ನಯ್ಯ ಸ್ವಾಮಿಗಳು ಹಿರೇಮಠರವರು ಬಂದು ಪೂಜ್ಯ ಕಲ್ಲಯ್ಯಜ್ಜನವರಿಂದ ಆಶೀರ್ವಾದವನ್ನು ಪಡಿಬೇಕು. ಅದೇ ರೀತಿಯಾಗಿ BR Sureban ಅವರು ಕೂಡ ಬಂದು ಪರಮ ಪೂಜ್ಯ ಕಲ್ಲಯ್ಯಜ್ಜನವರಿಂದ ಆಶೀರ್ವಾದವನ್ನು ಪಡಿಬೇಕು. ತುಲಾಭಾರದ ಭಕ್ತಿ ಸೇವೆಯನ್ನು ಸಲ್ಲಿಸಿರುವಂತಹ ಅರಹುಣಿಸಿ ಗ್ರಾಮದ ಸದ್ಭಕ್ತರು ಪೂಜನೀಯ ವೇದಮೂರ್ತಿ ನನ್ನಯ್ಯ ಸ್ವಾಮಿಗಳು ಹಿರೇಮಠ್ ಬಂದು ಪರಮ ಪೂಜ್ಯ ಕಲ್ಲಯ್ಯಜ್ಜನವರಿಂದ ಆಶೀರ್ವಾದ ಪಡಿಬೇಕು. BR Sureban ಅವರು ಕೂಡ ಬಂದು ಪರಮ ಪೂಜ್ಯ ಕಲ್ಲಯ್ಯಜ್ಜನವರಿಂದ ಆಶೀರ್ವಾದವನ್ನು ಪಡಿಬೇಕು. ಹಾಂ, ಎರಡು ಬಂದ್ರು ನನ್ನಯ್ಯಜ್ಜವರು, ಅರಹುಣಿಸಿಯ ನನ್ನಯ್ಯಜ್ಜನವರು ಬೇಗನೆ ವೇದಿಕೆಗೆ ಬರಬೇಕು. ಇವತ್ತಿನ ಈ ವೇದಿಕೆಗೆ ಪ್ರಾರ್ಥನೆ ಗೀತೆಯನ್ನು ಸಲ್ಲಿಸುವಂಥ ವಿದ್ಯಾರ್ಥಿಗಳು ದಯವಿಟ್ಟು ಬೇಗನೆ ವೇದಿಕೆಗೆ ಬರಬೇಕು.
ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ಉಭಯ ಗಾಯನ ಉಭಯ ಗಾಯನ ಉಭಯ ಗಾಯನ ಚಾರನಾದ ಉದಯ ಬಾನು ಗಾನಯೋಗಿಯ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ಹಾನಗಲ್ಲ ಗುರುಕುಮಾರನ, ಹಾನಗಲ್ಲ ಗುರುಕುಮಾರನ ಧ್ಯಾನಗೈದ ಧರೆಗೆ ಇಳಿದ ಜ್ಞಾನಿ ಗುರುವಿನ ಆಜ್ಞೆ ಪಾಲಿಸಿ ಆ ಜನ್ಮ ಬ್ರಹ್ಮಚಾರಿಯಾದ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಗ ಮ ಪ ನಿ ದ ನಿ ದ ಪ ನಿ ದ ಪ ದ ಮ ಪ ಪ ಮ ಗ ಮ ಗ ರಿ ಸ ನಿ ದ ಗ ಮ ಪ ಮ ಗ ಮ ಪ ಪ ಮ ಗ ಮ ಪ ಪ ಮ ಗ ಮ ಪ ದ ಮ ಪ ಗ ಮ ಪ ದ ಮ ಪ ಗ ಮ ಪ ನಿ ದ ಪ ದ ಮ ಪ ಪ ಮ ಗ ಮ ಗ ರಿ ಸ ಮಹಿಮೆ ಸಾಲದೆ. ಅಂಧ ಅನಾಥರ ತಂದೆಯಾದ, ಬೆಂದು ಬಂದವರ ಬಂಧುವಾದ, ಕಂದರಾನಂದ ಪಡೆಯಲಂದ, ಕಂದರಾನಂದ ಪಡೆಯಲಂದ, ಗಂಧ ಹರಡಿದ ಗಾನದಿಂದ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ. ಆ ಆರ ಆ ಆ ಉಭಯ ಗಾಯನ ಉಭಯ ಗಾಯನ ಉಭಯ ಗಾಯನ ಚಾರ್ಯನಾದ ಉದಯ ಬಾನು ಗಾನ ಯೋಗಿಯ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ. ಪುಟ್ಟ ರಾಜರಿಗೆ ಪಟ್ಟವಗಟ್ಟಿ, ಪುಟ್ಟ ರಾಜರಿಗೆ ಪಟ್ಟವಗಟ್ಟಿ, ಶ್ರೇಷ್ಠ ವರದ ಹಸ್ತವಿಟ್ಟೆ, ಶ್ರೇಷ್ಠ ವರದ ಹಸ್ತವಿಟ್ಟೆ, ದೃಷ್ಟಿ ಜ್ಞಾನದ ನಯನವ ಕೊಟ್ಟೆ, ದೃಷ್ಟಿ ಜ್ಞಾನದ ನಯನವ ಕೊಟ್ಟೆ, ಗಾನ ವೃಷ್ಟಿ ಸುರಿಸಿ ಬಿಟ್ಟೆ ಮಹಿಮೆ ಸಾಲದೆ ಎಷ್ಟೇ ಮಹಿಮೆ ಸಾಲ ಪನಿದನಿ ಪದ ಮ ಗ ಮ ಪ ಗರಿ ಸ ಮಹಿಮೆ ಸಾಲದೆ. ಗ ಮ ಪ ನಿ ಸ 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 ನಿ ಸ ರಿ ಸ ರೆ ನಿ ಸ ದ ನಿ ಪ ದ ಮ ಪ ಮ ಗ ಮ ಗ ರೆ ನಿ ಸ ನಿ ಸ ಗ ಮ ಪ ಮ ಗ ಮ ಗ ಮ ಪ ನಿ ಸ ನಿ ದ ನಿ ದ ಪ the the ಪ ಮ ಪ ಮ ಗ ಮ ಗ ರಿ ಪ ಮ ಗ ಮ ಗ ರಿ ಸ ಪ ಮ ಗ ಮ ಗ ರಿ ಸ ಸಾಲದೆ ಎಷ್ಟೇ ಮಹಿಮೆ ಸಾಲದೆ ಸಾಲದೆ ಸಾಲದೆ. ಏ ಏ ಏ.
ಹಲೋ. ಏನ ಮಾಡು, ಏನ ಮಾಡ ರೂಢ ಆಯ್ತು. ಹೌದ್ರಿ. ಹಲೋ. ಭೋ ವಿರಾಟ್ಪುರ ಸ್ವಾಮಿನ್ ಚರಚಕ್ರ ಈಶ್ವರ ಪ್ರಭೋ ಪರಾತ್ಪರ ಗುರು ವಂದೇ ಕುಮಾರೇಶ ಕೃಪಾನಿಧೆ. 20ನೇ ಶತಮಾನದ ಯುಗಪುರುಷ ಮಹಾನ್ ಕಾರಣಿಕ ಶಿವಯೋಗ ಸಾಮ್ರಾಜ್ಯದ ಧೀಮಂತ ದೊರೆ ಶ್ರೀಮನ್ಯರಂಜನ ಪ್ರಣವ ಸ್ವರೂಪ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಶರಣಾರವಿಂದಗಳಿಗೆ ಬಾಗಿ ಗದುಗಿನ ಗಾನಯೋಗಿ ಶಿವಯೋಗಿ ಸಂಗೀತ ಪ್ರಪಂಚದ ದಿಗ್ಗಜ ಸಂಗೀತ ಸಾರ್ವಭೌಮ ಗಾನಯೋಗಿ ಪಂಡಿತ ಪಂಚಾಕ್ಷರ ಗವಾಯಿಗಳವರ 81 ನಡೆದಾಡುವ ದೇವರು ಮಾತನಾಡುವ ದೇವರೆಂದು ಪ್ರಖ್ಯಾತ ನಾಮರಾದ ತ್ರಿಭಾಷ ಕವಿ ಪದ್ಮಭೂಷಣ ಕಾಳಿದಾಸ್ ಸಮಾನ್ ಅನಂತ ಪ್ರಶಸ್ತಿ ಪ್ರಜೇತ ಪುರಸ್ಕೃತರಾಗಿರುವ ಗಾನಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ 15 ಉಭಯ ಗುರುಗಳ ಜಾತ್ರಾ ಮಹೋತ್ಸವ ಸಮಾರಂಭ ಕೊನೆಯ ದಿವಸ ಈ ಸಮಾರಂಭ ಇವತ್ತು ವಿಶೇಷವಾಗಿರುವ ಕಾರ್ಯಕ್ರಮ ಧರ್ಮೋತ್ತೇಜಕ ಮಹಾಸಭೆ. ಆ ಸಭೆಗೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಗುರುಸಿದ್ಧರಾಜ ಯೋಗೀಂದ್ರ ಮಹಾಸ್ವಾಮಿಗಳವರು 3000 ಮಠ ಹುಬ್ಬಳ್ಳಿ, ಹಾನಗಲ್, ಮುನವಳ್ಳಿ ಹಾಗೂ ಶ್ರೀಮದ್ ಶಿವಯೋಗ ಮಂದಿರ ಸಂಸ್ಥೆ ಈಗ ತಾನೇ ದಯಮಾಡಿಸ್ತಾರೆ ಒಂದು 2 ನಿಮಿಷದಲ್ಲಿ. ಹಾಗೆ ಇವತ್ತು ಅಧ್ಯಕ್ಷತೆಯನ್ನು, ಸಮಾರಂಭದ ಅಧ್ಯಕ್ಷತೆಯನ್ನು ಕರ್ನಾಟಕದ ಸುಪ್ರಸಿದ್ಧವಾಗಿರುವ ಬಸವ ಪುರಾಣ ಪ್ರವಚನಕಾರರು, ವಾಗ್ಮಿಗಳು, ಪ್ರಕಾಂಡ ಪಂಡಿತರು, ಮಠದಿಂದ ಘಟ ಬೆಳಗಬಾರದು, ಘಟದಿಂದ ಮಠ ಬೆಳಗಬೇಕೆನ್ನುವ ತತ್ವಕ್ಕೆ ಸಿದ್ಧಾಂತವನ್ನು ಕೊಟ್ಟ ಪರಮ ಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳವರು 3000 ಮಠ ಹುಬ್ಬಳ್ಳಿ, 3000 ಮಠ ಉಪ್ಪಿನ ಬೆಟಗೇರಿ ಆ ಪೂಜ್ಯರು ಇವತ್ತು ಅಧ್ಯಕ್ಷರು. ಈಗ ತಾನೇ ಅಪ್ಪಗಳು ದಯಮಾಡಿಸಿದರು. ವೇದಿಕೆಯನ್ನು ಖಾಲಿ ಮಾಡಬೇಕು, ವೇದಿಕೆ ಮೇಲೆ ಯಾರೂ ಇರಬಾರದು. ಈಗ ತಾನೇ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಗುರುಸಿದ್ಧರಾಜ ಯೋಗೇಂದ್ರ ಮಹಾಸ್ವಾಮಿಗಳವರು 3000 ಹುಬ್ಬಳ್ಳಿ ಮಹಾಸನ್ನಿಧಾನ ದಯಮಾಡಿಸಿದರೆ ಚಪ್ಪಾಳೆ ತಟ್ಟಿ ಸ್ವಾಗತವನ್ನು ಮಾಡಿ. ವೇದಿಕೆ ಮೇಲೆ ಇರುವಂಥ ಎಲ್ಲ ಹರಗುರು ಚರಮೂರ್ತಿಗಳವರೆಗೆ ಸ್ವಾಗತವನ್ನು. ಮುಖ್ಯ ಅತಿಥಿಗಳಾಗಿ ಯಾರು ಇದ್ದಾರೆ ಇವತ್ತು ಅವರು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ವೇದಿಕೆ ಮೇಲೆ ಅತಿಥಿಗಳು ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್ ಬೆಂಗಳೂರು ಅವರು ವೇದಿಕೆ ಮೇಲೆ ಬರಬೇಕು. ಸಿ ಸಿ ಪಾಟೀಲ್ ಮಾಜಿ ಸಚಿವರು ಮತ್ತು ಮಾನ್ಯ ಶಾಸಕರು ನರಗುಂದ ಅವರು ಬರಬೇಕು. ಮಹೇಶ್ ತೆಂಗಿನಕಾಯಿ ಮಾನ್ಯ ಶಾಸಕರು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಮತಕ್ಷೇತ್ರ ಅವರು ಬರಬೇಕು. ಸನ್ಮಾನ್ಯ ಶ್ರೀ ಎಚ್ ವಿ ಹಿರೇಗೌಡರ್ KMF Bengaluru Dharwad ಬರಬೇಕು. ಶ್ರೀ ಅನಿಲ್ ಪಿ ಮೆಣಸಿನಕಾಯಿ BJP ಮುಖಂಡರ ಗದಗ್. ಶ್ರೀಮತಿ ಅಂಬಿಕಾ ಮತ್ತು ಸಂತೋಷ್ ರಮೇಶ್ ಜಾರಕಿಹೊಳಿ ಚೇರ್ಮನ್ರು ಸೌಭಾಗ್ಯಲಕ್ಷ್ಮಿ ಸುಗರ್ಸ್ ಗೋಕಾಕ್ ಅವರು ವೇದಿಕೆ ಮೇಲೆ, ಅತಿಥಿಗಳೆಲ್ಲ ವೇದಿಕೆ ಮೇಲೆ ಬರಬೇಕು. ಸಮಯವನ್ನು ವಿಳಂಬ ಮಾಡಬಾರದು. ಶ್ರೀ ಮುಚ್ಕಂಡಯ್ಯನವರು ಹಂಗರಗಿ, ಗಣ್ಯವರ್ತಕರು ನಂದಿಕೇಶ್ವರ, ಡಾಕ್ಟರ್ ಪುರುಷೋತ್ತಮ ಅಧ್ಯಕ್ಷರು ತುಂಗಭದ್ರಾ ರೈತ ಸಂಘ ದರೂರು ಬಳ್ಳಾರಿ ಅವರು ಬರಬೇಕು. ಈಶ್ವರ ಸಾ ಮೇಹರ್ವಾಡೆ ಗಣ್ಯವರ್ತಕರು ಗದಗ್. ದತ್ತಪ್ಪ ಸಾಗನೂರು ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲಬುರಗಿ. ಪಂಚಾಕ್ಷರಿ ಪಂಚಯ್ಯನವರು ಮಠ BJP ಯುವ ಮುಖಂಡರು ಈಶ್ವರನಗರ ಹುಬ್ಬಳ್ಳಿ. ಶ್ರೀ ಪಂಚಾಕ್ಷರಯ್ಯ ಬಸವರಾಜ ಸ್ವಾಮಿ ಹಿಡಿಕೆಮಠ PPG ಸಂಗೀತ ಮಹಾವಿದ್ಯಾಲಯ ಗದಗ್. ಶ್ರೀ ಬಾಬುರಾವ್ ಕೋಬಾಳ್ ಖ್ಯಾತ ಪತ್ರಕರ್ತರು ಕಲಬುರಗಿ. ಶ್ರೀ ಬಸಯ್ಯ ಗುತ್ತೇದಾರ ಕಲಬುರಗಿ. ಫಗು ಸಿದ್ದಾಪುರ ಸಾಹಿತಿಗಳು ಹಾಗೂ ಗಣ್ಯ ವ್ಯಾಪಾರಸ್ಥರು ಮುಳವಾಡ ಬರಬೇಕು. ವೀರಬಸಯ್ಯ ಕಂಠಯ್ಯ ರೇಣುಕಮಠ ಮ್ಯಾನೇಜರ್ ಶಿವಯೋಗ ಮಂದಿರ ಸಂಸ್ಥೆ, ರಾಜಶೇಖರ ಗೌಡರು ಗೋಕರೆಡ್ಡಿ ಬಳ್ಳಾರಿ, ನಾಡಗೌಡರು ಅಪ್ಪ ಸಾಬಗೌಡರು ಚೆನ್ನೂರು ಗಣ್ಯವರ್ತಕರು ಜೇವರ್ಗಿ, ಶ್ರೀನಿವಾಸ ರೆಡ್ಡಿ ಭೂಮಿ ಡೆವಲಪರ್ಸ್ ಬಳ್ಳಾರಿ, ಶ್ರೀ ಪಾಮಯ್ಯ ಕಾಳಿ ಸಾಕಿನ ಗಂಗಾವತಿ, ಶ್ರೀ MS Patil ಮುಖ್ಯೋಪಾಧ್ಯಾಯರು ಗುಂಡೂರು ಸಾಕಿನ ಉಡಮಕಲ್, ಮಲ್ಲಿಕಾರ್ಜುನ ಗೌಡರು ಪಾಟೀಲ್ ಮಹಂತಯ್ಯ ಸ್ವಾಮಿ ಗಣ್ಯವರ್ತಕರು ಕಾರಟಗಿ, LM ಉಮಾಪತಿಯವರು ವಿಶಾಲ ಗಾರ್ಮೆಂಟ್ ಚನ್ನಗಿರಿ, ವೇದಮೂರ್ತಿ ಸಿದ್ದರಾಮಯ್ಯ ಈ ಹಿರೇಮಠ ಸಾಕಿನ ಗೂಡೂರು, SN Siddanna Murudi ಸಾಕಿನ ಗೂಡೂರು ತಾಲೂಕು ಜೇವರ್ಗಿ, ದ್ಯಾವಣ್ಣ ಹೆಗ್ಗಣಿ ಗೂಡೂರು ಸಾಕ್ರ ಜೇವರ್ಗಿ, ನೂರಂದಯ್ಯ ಸ್ವಾಮಿ ಗೂಡೂರು ತಾಲೂಕು ಜೇವರ್ಗಿ, ಸುರೇಶ್ ಹವಾಲ್ದಾರು ಗೂಡೂರು ತಾಲೂಕು ಜೇವರ್ಗಿ. ಇವರೆಲ್ಲ ವೇದಿಕೆ ಮೇಲೆ ದಯವಿಟ್ಟು ತಕ್ಷಣವಾಗಿ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ತಡ ಮಾಡಬಾರದು. ಪ್ರಾರ್ಥನೆ ಮಾಡುವಂಥ.